ಇದು ಒಂದು ಹಬ್ಬದ ವಾತಾವರಣ ಬಂದಿದೆ ಇವತ್ತು. ಶಿರಡಿಯಿಂದ ಸಂಸ್ಥಾನವರೇನೆ ಫಸ್ಟ್ ಟೈಮು ನಮ್ಮ ನಮ್ಮ ಮಂದಿರಕ್ಕೆ, malleshwaram ಸಾಯಿ ಮಂದಿರಕ್ಕೆ ಇದು ಒಂದು ಒರಿಜಿನಲ್ ಪಾದಕ ಅಂತ ಕೊಟ್ಟಿದ್ದಾರೆ. ಈ ಒರಿಜಿನಲ್ ಪಾದಕಗಳು ಮೂರೇ ಪೇರ್ ಇರೋದು. ಒಂದು ಪೇರ್ ಇರೋದು ಬಾಬಾ ಅವರ ಸಂ ಸಂಸ್ಥಾನದಲ್ಲಿ ಪೂಜೆ ಆಗ್ತಾ ಇರುತ್ತೆ ಎವ್ರಿ ಡೇ. ಎರಡನೇ ಪೇರು ಮ್ಯೂಸಿಯಂ ಅಲ್ಲಿ ಇಟ್ಟಿದೆ. ಮೂರನೇ ಪೇರು ಇವತ್ತು ದಿವಸ ಇಲ್ಲಿ ತಂದು ನಮ್ಮೆಲ್ಲರಿಗೂ ಅದರ ಒಂದು ಅದು ದ- ದರ್ಶನ ಮತ್ತು ಸ್ಪರ್ಶನ ಮಾಡೋಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಲ್ಲಿ ಮಹಾ ಬಾಬಾ ಅವರು ಸಮಾಧಿ ಆದರು. ನೂರು ವರ್ಷದ ಮೇಲೆ ಆ ಪಾದಗಳು ಇವತ್ತು ನಮಗೆ ಅದನ್ನ ಟಚ್ ಮಾಡೋ ಒಂದು ಭಾಗ್ಯ ಸಿಕ್ಕಿದೆ. ಅದು ಬಹಳ ದೊಡ್ಡ ಭಾಗ್ಯ. ನಮ್ಮ ದೇವಸ್ಥಾನ ಸಾವಿರದ ಒಂಬೈನೂರ ನಲವತ್ತೊಂದನೇ ಇಸ್ವಿನಲ್ಲಿ ಶುರು ಆಯಿತು. ಎಂಬತ್ನಾಲ್ಕು ವರ್ಷ ಆಗಿದೆ. ಇಲ್ಲಿ ಸಾಯಿ ಮಂಡಳಿ ಎಲ್ಲ ಭಕ್ತಾದಿಗಳು, ಸಾಯಿ ಮಂಡಳಿ ಭಕ್ತಾದಿಗಳು ಎಲ್ಲರ ಒಂದು ಅನುಗ್ರಹದಿಂದ, ಅವರ ಒಂದು ಆಸೆ ಆಕಾಂಕ್ಷೆಯಿಂದ, ಭಕ್ತಿಯಿಂದ ಇವತ್ತಿನ ದಿವಸ ಅವ್ರ ಬಾಬಾ ಅವರು ಇಲ್ಲಿ ಬಂದಿದ್ದಾರೆ. ಶಿರಡಿನೇ ಇಲ್ಲಿ ಬಂದು, you can't go the mountain, mountain will come to you ಅನ್ನೋ ಥರ ದೇವರೇ ಇಲ್ಲಿಗೆ ನಮಗೆ ಬಂದು ನಮ್ಮನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದೆಲ್ಲ ನಮ್ಮ ಸಂಸ್ಥಾನವರ ಗೋರಕ್ಷ ಗೋರಖರವರ ಒಂದು ಅವರ ಒಂದು ಪ್ರೀತಿ, ವಿಶ್ವಾಸ ಮತ್ತು ಭಕ್ತಿ, ಅವರು ಒಂದು ಭಕ್ತರು. ಫಸ್ಟ್ is A ಭಕ್ತ, then is A C E O. ಹಾಗೆ ಅವರು ಬಹಳ ನಮಗೆ ತುಂಬಾ ಶ್ರಮ ತಗೊಂಡು ಇಲ್ಲಿ ತಗೊಂಡ್ಬಂದಿದ್ದಾರೆ. ತಾವೆಲ್ಲರೂ ಇದರ ಅವಕಾಶ ಪಡೆದು ಬಾಬಾ ಅವರ ಒಂದು ಬ್ಲೆಸ್ಸಿಂಗ್ ತಗೋಬೇಕು. ತಾವೆಲ್ಲ ಇವಾಗ ನಮ್ಮ ಗುರುಬಂಧುಗಳಾಗಿದ್ದಾರೆ ಅಂತ ನಮ್ಗೆ ಬಹಳ ಹೆಮ್ಮೆ ಆಗ್ತಾ ಇದೆ.
ಸರ್, ಈಗ ಪಾದುಕೆಗಳು ಎಷ್ಟು ದಿನ ಕಾಲ ಇಲ್ಲಿ ಇರುತ್ತೆ, ಯಾವ ತರ ಪೂಜೆ ಆಗ್ತಾ ಇದೆ?
ಇದು ಬುಧವಾರ ಸಂಜೆ ಬೆಂಗಳೂರಿಗೆ ಬಂತು. ಬೆಂಗಳೂರಿಗೆ ಬಂದಾಗ ಮೆರವಣಿಗೆಯಿಂದ ನಾವು ನಮ್ಮ ದೇವಸ್ಥಾನಕ್ಕೆ ತಗೊಂಡು ಬಂದ್ವಿ, ಕರ್ಕೊಂಡು ಬಂದ್ವಿ. ಮೆರವಣಿಗೆ ಆದ್ಮೇಲೆ ಇಲ್ಲಿ ದರ್ಶನಕ್ಕೆ ಒಂದು ಒನ್ ಅವರ್ ಅವಕಾಶ ಇತ್ತು. ಆಮೇಲೆ ಗುರುವಾರ, ಅದು ನಿನ್ನೆ ಶುಕ್ರವಾರ, ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ. ನಿನ್ನೆ ರಾತ್ರಿ ಹನ್ನೊಂದುವರೆ ಆಯ್ತು. ಹತ್ತು ಗಂಟೆಗೆ ಮುಗಿಬೇಕಾಗಿತ್ತು, ಹನ್ನೊಂದುವರೆ ಆಯ್ತು ರಾತ್ರಿ. ಅಷ್ಟು ಜನ ಸಂದಣಿಗಳಿದ್ರು, ಭಕ್ತಾದಿಗಳಿದ್ರು. ಮತ್ತು ಇವತ್ತು ಸಂಜೆ ಹತ್ತು ಗಂಟೆವರೆಗೂ ಇರುತ್ತೆ. ಆದ್ಮೇಲೆ ನಾಳೆ ದಿವಸ ಬೆಳಗ್ಗೆ ಅವರು ವಾಪಸ್ ತಗೊಂಡು ಹೊರಟೋಗ್ತಾರೆ, ಕರ್ಕೊಂಡು ಹೊರಟೋಗ್ತಾರೆ ಬಾಬಾ.